ಶ್ರೀ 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 ಜಗದ್ಗುರು ಜ್ಞಾನಸಿಂಹಾಸನಾಧೀಶ್ವರ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿ ಕೀ ಜೈ. ಕಾಶಿ ಅನ್ನಪೂರ್ಣ ಸಮೇತ ವಿಶ್ವನಾಥ ಭಗವಾನ್ ಕೀ ಜೈ. ಹರ ಹರ ಮಹಾದೇವ. ಎಲ್ಲರೂ ಸದ್ಭಕ್ತರು ಕೂಡ ನಿಶ್ಶಬ್ದವಾಗಿರ್ಬೇಕು, ಮ್ಯೂಟ್ ಅಲ್ಲಿ ಇಟ್ಕೊಳ್ಳಿ ಎಲ್ಲರೂ.
ವಿಶ್ವೇಶಲಿಂಗ ಸಂಭೂತಂ ವಿಶ್ವವಿದ್ಯಾ ವಿಬೋಧಕಂ ವಿಶ್ವವಂದ್ಯಂ ಸದಾ ವಂದೇ ವಿಶ್ವಾರಾಧ್ಯಂ ಜಗದ್ಗುರು. ಕಾಶಿ ಜ್ಞಾನಸಿಂಹಾಸನದ ಆದಿ ಜಗದ್ಗುರು ವಿಶ್ವಾರಾಧ್ಯರನ್ನೇ ಮೊದಲು ಮಾಡಿಕೊಂಡು ವಿಶ್ವೇಶ್ವರ ಶಿವಾಚಾರ್ಯ ಪರ್ಯಂತವಾದ ಸನಾತನ ಗುರು ಪರಂಪರೆಗೆ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ ಜಗದ್ಗುರು ಪಂಚಾಚಾರ್ಯ ವೀರಶೈವ ಐಕ್ಯತಾ ಮಂಡಳಿಯವರು ಪಂಚಪೀಠಗಳ ಪರಮಾಚಾರ್ಯರ ಹಾಗೂ ಪೀಠಗಳ ಸನಾತನ ಪರಂಪರೆಯ ಸಮಸ್ತ ಸಮಾಜಕ್ಕೆ ಆಗಬೇಕಂತಕ್ಕಂಥ ಉದ್ದೇಶದಿಂದ ಈ ಕರೋನಾ ಮಹಾಮಾರಿಯ ವಿಕಟ ಪ್ರಸಂಗದಲ್ಲಿ ಬಹಳ ಸುಂದರವಾದ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದ್ದಾರೆ. ಇಂದಿನಿಂದ ಏಳು ದಿನಗಳವರೆಗೆ ಕಾಶಿಪೀಠದ ಪರಂಪರೆ ಹಾಗೂ ವಿಶೇಷವಾಗಿ ಲಿಂಗೈಕ್ಯ ಜಗದ್ಗುರು ವೀರಭದ್ರ ಶಿವಾಚಾರ್ಯ ಮಹಾಸನ್ನಿಧಿಯವರ ಹಾಗೂ ಲಿಂಗೈಕ್ಯ ಜಗದ್ಗುರು ವಿಶ್ವೇಶ್ವರ ಶಿವಾಚಾರ್ಯ ಮಹಾಸನ್ನಿಧಿಯವರ ಪಾವನ ಚರಿತ್ರೆಯನ್ನು ಕುರಿತು ಬಾರ್ಸಿ ದೈವರ್ಕರ್ ಮಠದ ಶಟಸ್ಥಲ ಬ್ರಹ್ಮ ಗುರುಸಿದ್ಧ ಮಣಿಕಂಠ ಶಿವಾಚಾರ್ಯ ಸ್ವಾಮಿಗಳವರು ತಮ್ಮ ಅಮೃತೋಪದೇಶವನ್ನ ಮಾಡುವಂತ ಒಂದು ಸನ್ನಿವೇಶ ಇವತ್ತು ಪ್ರಾರಂಭವಾಗ್ತಾ ಇದೆ. ಇಂದಿನ ಶುಭಾರಂಭದ ಶುಭ ಸಮಯದಲ್ಲಿ ತಮ್ಮ ಪ್ರಾಸ್ತಾವಿಕ ಧರ್ಮ ಸಂದೇಶವನ್ನು ಕೊಟ್ಟಿರುವ ಹಿರಿಯ ಶಿವಾಚಾರ್ಯರು, ತಪಸ್ವಿಗಳು, ವಿದ್ವಾಂಸರುವಾದ ಜಾಲಹಳ್ಳಿ ಬೃಹನ್ಮಠದ ಶಟಸ್ಥಲ ಬ್ರಹ್ಮ ಜಯಶಾಂತಲಿಂಗೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರೇ, ಉಪದೇಶಾಮೃತವನ್ನು ನೀಡುತ್ತಿರುವ ಬಾರ್ಸಿ ದೈವಡ್ಕರ್ ಮಠದ ಶಟಸ್ಥಲ ಬ್ರಹ್ಮ ಗುರುಸಿದ್ಧ ಮಣಿಕಂಠ ಶಿವಾಚಾರ್ಯ ಸ್ವಾಮೀಜಿಯವರೇ, ಐಕ್ಯತಾ ಮಂಡಳಿ ಎಲ್ಲ ಪದಾಧಿಕಾರಿಗಳೇ, ವಿಶೇಷವಾಗಿ ಅಮೇರಿಕಾ ದೇಶದಲ್ಲಿದ್ದುಕೊಂಡು ಆನ್ಲೈನ್ ಮುಖಾಂತರ ಸಮಸ್ತ ಭಕ್ತಾದಿಗಳಿಗೆ ಪೀಠ ಪರಂಪರೆಯನ್ನು ಪರಿಚಯ ಮಾಡಿಕೊಡುವಂತಹ ಒಂದು ಶ್ರೇಷ್ಠ ಸೇವಾ ಕಾರ್ಯವನ್ನು ಹೊತ್ತಿರುವ ಶ್ರೀ Gangadhar Mathad ರವರೇ, ಇಂದಿನ ಈ ಪವಿತ್ರ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಅನೇಕ ಶಿವಾಚಾರ್ಯರೇ, ಭಕ್ತ ಮಹಾಶಯರೇ ಹಾಗೂ ತಾಯಂದಿರೇ, ಮುದ್ದು ಮಕ್ಕಳೇ, ಎಲ್ಲರಿಗೂ ಕಾಶಿ ವಿಶ್ವನಾಥನ ಜಗದ್ಗುರು ವಿಶ್ವಾರಾಧ್ಯರ ಅನಂತ ಮಂಗಲಾಶೀರ್ವಾದಗಳು. ಪ್ರತಿನಿತ್ಯದ ಉಪದೇಶಾಮೃತವನ್ನು ನೀಡುತ್ತಿರುವ ಗುರುಸಿದ್ಧ ಮಣಿಕಂಠ ಶಿವಾಚಾರ್ಯ ಸ್ವಾಮಿಗಳವರು ಕಾಶಿಯ ಕ್ಷೇತ್ರದ ಬಗ್ಗೆ ಕೆಲವೊಂದು ಅಮೂಲ್ಯವಾದ ಮಾತುಗಳನ್ನು ಈಗಾಗಲೇ ಹೇಳಿದ್ದಾರೆ, ನೀವೆಲ್ಲ ಕೇಳಿದಿರಿ. ಕಾಶಿ ವಿಶ್ವ ಪ್ರಸಿದ್ಧವಾಗಿರುವಂತಹ ತೀರ್ಥಕ್ಷೇತ್ರ ಇದು. ಇದಕ್ಕೆ ಭೂಲೋಕದ ಕೈಲಾಸ, ಇದಕ್ಕೆ ಭೂ ಕೈಲಾಸ ಅಂತ ಕರೀತಾರೆ. ಕೈಲಾಸ ಅಂದ್ರೇನು? ಎಲ್ಲಿ ಶಿವನ ನಿತ್ಯ ನಿವಾಸವಿರುವುದೋ ಅದಕ್ಕೆ ನಾವು ಕೈಲಾಸ ಕೈಲಾಸ ಅಂತ ಕರಿತೀವಿ. ರಾಜ ದಿವೋದಾಸನ ಭಕ್ತಿಗೆ ಮೆಚ್ಚಿ ಕೈಲಾಸವನ್ನು ಬಿಟ್ಟು ಬಂದಿರತಕ್ಕಂಥ ಭಗವಂತ ವಿಶ್ವನಾಥ ಕಾಶಿಯನ್ನು ಬಿಟ್ಟು ಮತ್ತು ಹೋಗೇ ಇಲ್ಲ ಹೊಳ್ಳೆ ಅಂತ ತಿಳ್ಕೊಂಡು ಇದಕ್ಕೆ ಅವಿಮುಕ್ತ ಕ್ಷೇತ್ರ ಅಂತ ಕರೀತಾರೆ. ಅವಿಮುಕ್ತ ಕ್ಷೇತ್ರ ಅಂದ್ರೆ ಎರಡು ಅರ್ಥ. ಒಂದು ಅವಿ ಅಂದ್ರೆ ಪಾಪ, ಅದರಿಂದ ಮುಕ್ತಿಯನ್ನು ಕೊಡ್ತಕ್ಕಂಥ ಕ್ಷೇತ್ರ. ಎಂಥ ಪಾಪಗಳನ್ನು ಮಾಡಿರ್ತಕ್ಕಂಥ ವ್ಯಕ್ತಿಯು ಕೂಡ ಕಾಶಿಯ ಸೀಮೆಯಲ್ಲಿ ಪ್ರವೇಶ ಆದ ಅಂದ್ರೆ ತನ್ನ ಎಲ್ಲ ಪಾಪಗಳನ್ನು ಕಳೆದುಕೊಂಡು ಪರಿಶುದ್ಧನಾಕಂತಕ್ಕಂಥ ಒಂದು ಪರಂಪರೆ ಈ ಕಾಶಿ ಬಗ್ಗೆ ನಾವು ಕೇಳ್ತಾ ಇದೆ. ಜೊತೆಗೆ ಅವಿಮುಕ್ತ ಅಂತಂದ್ರೆ ಬಿಡದೆ ಇರುವಂತಹದ್ದು, ವಿಶ್ವನಾಥನಿಂದ ಎಂದೂ ಯಾವ ಕಾಲಕ್ಕೂ ಬಿಡದೆ ಇರ್ತಕ್ಕಂತಹ ವಿಶ್ವನಾಥನ ನಿತ್ಯ ನಿವಾಸ ಸ್ಥಾನವಾಗಿರ್ತಕ್ಕಂತಹ ಕ್ಷೇತ್ರದ ಕಾಶಿ. ಅದಕ್ಕೆ ವಿಶ್ವನಾಥನೇ ನಿತ್ಯ ನಿವಾಸ ಮಾಡಿರ್ತಕ್ಕಂತಹ ಈ ಕ್ಷೇತ್ರಕ್ಕೆ ನಾವು ಭೂ ಕೈಲಾಸ ಭೂ ಕೈಲಾಸ ಅಂತ ಕರಿತೀವಿ. ಎಲ್ಲ ಕ್ಷೇತ್ರಕ್ಕಿಂತಲೂ ಕಾಶಿ ಕ್ಷೇತ್ರಕ್ಕೆ ಏನು ವೈಶಿಷ್ಟ್ಯ ಅಂತ ಅಂತ ಕೇಳಿದ್ರೆ, ಸಪ್ತ ಮೋಕ್ಷದಾಯಕ ನಗರಗಳಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ದೇಹವನ್ನು ಬಿಟ್ಟಿರ್ತಕ್ಕಂಥ ವ್ಯಕ್ತಿ ಕೊನೆಗೆ ಕಾಶಿಯಲ್ಲೇನೆ ಜನ್ಮ ತಾಳಿ ಇಲ್ಲಿ ಕೊನೆಗೆ ಮುಕ್ತಿಯನ್ನು ಪಡಿತಾನ ಅಂತ ತಿಳ್ಕೊಂಡು ಇದಕ್ಕೆ ಅವಿಮುಕ್ತ, ಇದಕ್ಕೆ ಮುಕ್ತಿ ಕ್ಷೇತ್ರ ಮುಕ್ತಿ ಕ್ಷೇತ್ರ ಅಂತ ಕರೀತಾ ಇದ್ದಾರೆ.
ಮಾಡ್ಬೇಕು.
ಇಂಥ ಪವಿತ್ರವಾದ ಮುಖ್ಯ ಕ್ಷೇತ್ರವಾಗಿರ್ತಕ್ಕಂಥ ಕಾಶಿಯಲ್ಲಿ ಪಂಚಪೀಠಗಳಲ್ಲೊಂದಾದ ಜ್ಞಾನ ಸಿಂಹಾಸನ ಪೀಠ ಇಲ್ಲಿ ಅನಾದಿ ಕಾಲದಿಂದಲೂ ಕೂಡ, ಅಂದರೆ ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಸದ್ಯ ನಡೀತಕ್ಕಂಥ ಕಲಿಯುಗ, ಹೀಗೆ ನಾಲ್ಕು ಯುಗಗಳಲ್ಲಿ ನಿರಂತರವಾಗಿ ಅನೂಚಾನವಾಗಿ ಪೀಠ ಪರಂಪರೆ ನಡೆದುಕೊಂಡು ಬಂದಿರುವಂತಹದ್ದು. ಕೃತಯುಗದಲ್ಲಿ ಪಂಚಾಕ್ಷರ ಶಿವಾಚಾರ್ಯರು, ತ್ರೇತಾಯುಗದಲ್ಲಿ ಪಂಚವಕ್ರ ಶಿವಾಚಾರ್ಯರು, ದ್ವಾಪರ ಯುಗದಲ್ಲಿ ವಿಶ್ವಕರ್ಣಿ ಶಿವಾಚಾರ್ಯರು, ಕಲಿಯುಗದಲ್ಲಿ ವಿಶ್ವಾರಾಧ್ಯ ಶಿವಾಚಾರ್ಯ ನಂತರ ಈಗಾಗಲೇ ಎಂಬತ್ತೈದು ಜನ ಜಗದ್ಗುರವರು ಈ ಪೀಠ ಪರಂಪರೆಯಲ್ಲಿ ಆಗಿ ಹೋಗಿದ್ದನ್ನು ನಾವು ಪರಂಪರೆಯಿಂದ ಕಾಣ್ಕೊಂಡು ಬರ್ತಾ ಇದ್ದೇವೆ. ಕಲಿಯುಗದ ಜಗದ್ಗುರು ವಿಶ್ವಾರಾಧ್ಯರು ತಮ್ಮ ಅವತಾರವನ್ನ ಪರಿಸಮಾಪ್ತಿ ಮಾಡುವಂತ ಸಂದರ್ಭದೊಳಗ ಇಲ್ಲಿ ಅಂದು ಗುರುಕುಲದ ವಿದ್ಯಾರ್ಥಿಯಾಗಿದ್ದ ಮಲ್ಲಿಕಾರ್ಜುನ ಅನ್ನತಕ್ಕಂತಹ ವಟುವಿಗೆ ತಮ್ಮ ಸಂಪೂರ್ಣ ಉತ್ತರಾಧಿಕಾರವನ್ನು ಅನುಗ್ರಹಿಸಿ ಜಗದ್ಗುರು ಪಟ್ಟವನ್ನ ಕಟ್ಟಿ ತಾವು ವಿಶ್ವನಾಥ ಲಿಂಗದಲ್ಲಿ ಅಂತರ್ಧಾನತೆಯನ್ನ ಪಡ್ಕೊಂತಾರೆ.
ಜಗದ್ಗುರು ಮಲ್ಲಿಕಾರ್ಜುನ ವಿಶ್ವಾರಾಧ್ಯ ಶಿವಾಚಾರ್ಯರು ತಮ್ಮ ತಪೋಬಲದಿಂದ, ತಮ್ಮ ಶಿವಯೋಗ ಸಾಮರ್ಥ್ಯದಿಂದ ಸುಮಾರು ಮೂರು ನೂರ ಹನ್ನೊಂದು ವರ್ಷಗಳವರೆಗೆ ದೇಹ ಧರಿಸಿಕೊಂಡಿದ್ದು ಭಕ್ತರ ಉದ್ಧಾರವನ್ನು ಮಾಡಿ ಕೊನೆಗೆ ದೇಹವನ್ನು ತ್ಯಾಗ ಮಾಡಲಿಲ್ಲ ಅವರು. ಸದೇಹವಾಗಿ ಶಿವ ಸಾಯುಜ್ಯವನ್ನ ಪಡ್ಕೊಂತಾರೆ, ಸಂಜೀವಿನಿ ಸಮಾಧಿಯನ್ನ ತೆಗೆದುಕೊಂತಾರೆ. ಇವತ್ತೇ ನಾವು ಕಾಶಿ ಮಹಾಪೀಠದ ಕೈಲಾಸ ಮಂಟಪದಲ್ಲಿ ಏನು ಗಾದಿ ಸ್ವಾಮಿ ಗದ್ದಿ ಸ್ವಾಮಿ ಅಂತ ನಾವು ಕರೀತಾ ಇದ್ದೇವೆ, ಅದು ಜಗದ್ಗುರು ಮಲ್ಲಿಕಾರ್ಜುನ ವಿಶ್ವಾರಾಧ್ಯರ ಸಂಜೀವಿನಿ ಸಮಾಧಿ ಅಂತ ಕರೆಸಿಕೊಳ್ತದೆ. ಇವತ್ತೇನಾದರೂ ಇಂಥ ಪವಿತ್ರವಾದ ಕ್ಷೇತ್ರದಲ್ಲಿ ಏನಾದರೂ ಆಶ್ಚರ್ಯ ಘಟನೆ ಆಗ್ತಾ ಇದ್ರೆ, ಪವಾಡಗಳು ನಡೀತಾ ಇದ್ರೆ, ಲೋಕ ಕಲ್ಯಾಣದ ಕಾರ್ಯಗಳು ಯಾವುದೇ ಪೀಠ ಪರಂಪರೆ ಆಚಾರ್ಯದಿಂದ ಆಗ್ತಾ ಇದ್ರೆ ಅದೆಲ್ಲವೂ ಕೂಡ ಜಗದ್ಗುರು ಮಲ್ಲಿಕಾರ್ಜುನ ವಿಶ್ವಾರಾಧ್ಯ ಭಗವತ್ಪಾದರ ಒಂದು ವಿಶೇಷವಾದ ಕೃಪಾಶೀರ್ವಾದ. ಲಿಂಗೈಕ್ಯ ವಿಶ್ವೇಶ್ವರ ಶಿವಾಚಾರ್ಯ ಮಹಾಸನ್ನಿಧಿಯವರು ನಾವಿಲ್ಲಿ ವಿದ್ಯಾರ್ಥಿಯಾಗಿ ಓದುತ್ತಿದ್ದಾಗ ತಮ್ಮ ಅನೇಕ ಅನುಭವಗಳನ್ನು ಅವ್ರು ಹೇಳಿದ್ದನ್ನು ನಾವೆಲ್ಲ ಕೇಳಿದ್ದೇವೆ. ನಮ್ಮ ಬದುಕಿನಲ್ಲಿ, ನಮ್ಮ ಪೀಠ ಪರಂಪರೆ ವ್ಯವಹಾರದೊಳಗೆ ಏನಾದರೂ ಅನೇಕ ತೊಂದರೆಗಳು ಅಡಚಣೆಗಳು ಬಂದಾಗ ಯಾವ ಸಮಸ್ಯೆಯನ್ನ ಯಾರಿಗೂ ಹೇಳಲಿಕ್ಕೆ ಸಾಧ್ಯವಿಲ್ಲವೋ ಅಂಥ ಸಮಸ್ಯೆಗಳನ್ನ ಅವರು ಗಾದಿ ಸ್ವಾಮಿ ಮುಂದೆ ಕೂತ್ಕೊಂಡು ಅತ್ಯಂತ ನಿಷ್ಠೆಯಿಂದ ಪ್ರಾರ್ಥನಾ ಮಾಡಿ ಇದಕ್ಕೆ ಪರಿಹಾರವನ್ನು ಸೂಚಿಸಬೇಕು ಅಂತ ತಿಳ್ಕೊಂಡು ಕೇಳಿಕೊಂಡಾಗ ಅದಕ್ಕೆ ಯೋಗ್ಯವಾಗಿರ್ತಕ್ಕಂಥ ಮಾರ್ಗದರ್ಶನ ದೊರೀತಾ ಇತ್ತನ್ನುವಂಥ ತಮ್ಮ ಅನುಭವವನ್ನ ನಾವು ಹೇಳಿದ್ದನ್ನ ಕೇಳ್ಕೊಂಡು ಬರ್ತಾ ಇದ್ದೇವೆ. ಅಂದಮೇಲೆ ಜಗದ್ಗುರು ಮಲ್ಲಿಕಾರ್ಜುನ ವಿಶ್ವಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳ ಒಂದು ತಪಸ್ಸು ಅಂದಿನಿಂದ ಇಂದಿನವರೆಗೆ ಪೀಠ ಪರಂಪರೆಯನ್ನ, ಪೀಠದ ಸಮಸ್ತ ಸದ್ಭಕ್ತರನ್ನ ಕಾಪಾಡಿಕೊಂಡು ಬರ್ತಾ ಇದೆ. ಆನಂತರ ಬಂದಿರತಕ್ಕಂಥ ಮುಂದಿನ ಅವರ ಶಿಷ್ಯ ಪ್ರಶಿಷ್ಯರಲ್ಲಿ ಸುಮಾರು ಎಪ್ಪತ್ತೆಂಟು ಎಪ್ಪತ್ತೇಳು ಶಿವಾಚಾರ್ಯರನ್ನ ಅದೇ ಹೆಸರಿಂದ ಕರ್ಕೊಂಡು ಬರ್ತಾ ಇದ್ದಾರೆ. ಹೆಸರನ್ನು ಬದಲಾಯಿಸೋದಿಲ್ಲ.
ಪ್ರಥಮ ಮಲ್ಲಿಕಾರ್ಜುನ ಶಿವಾಚಾರ್ಯ, ದ್ವಿತೀಯ ಮಲ್ಲಿಕಾರ್ಜುನ ಶಿವಾಚಾರ್ಯ, ಹಿಂಗೆ ಎಪ್ಪತ್ತೇಳರವರೆಗೆ ಒಂದೇ ಹೆಸರು ನಿರಂತರವಾಗಿ ಬರ್ತದ. ಅದಾದ ನಂತರ ಎಪ್ಪತ್ತೆಂಟರಲ್ಲಿ ಹೆಸರೊಬ್ರು ಉರ್ಫ್ ಅಂತ ತಿಳ್ಕೊಂಡು ಬರ್ತಾ ಇದ್ದಾರೆ, ಶಿವಲಿಂಗ ಶಿವಾಚಾರ್ಯ ಅಂತ ತಿಳ್ಕೊಂಡು. ಅದಾದ ನಂತರ ಎಪ್ಪತ್ತೊಂಬತ್ತರಲ್ಲಿ ಹರೀಶ್ವರ ಶಿವಾಚಾರ್ಯ ಅಂತಕ್ಕಂಥವ್ರು ಬರ್ತಾರೆ. ಮುಂದೆ ನಿಮಗೆಲ್ಲ ಹೆಸರುಗಳು ಗುರುತದ. ಈ ಜಗದ್ಗುರು ಮಲ್ಲಿಕಾರ್ಜುನ ಶಿವಾಚಾರ್ಯ ಹೆಸರಿಟ್ಟುಕೊಂಡಿರ್ತಕ್ಕಂಥವ್ರು ಸುಮಾರು ಐವತ್ತೈದನೇ ಪೀಠಾಚಾರ್ಯರು ಶ್ರೀಪೀಠದಲ್ಲಿದ್ದಾಗ ಕಾಶಿ ನರೇಶ ಜಯಾನಂದ ದೇವನು ಭೂದಾನ ಮಾಡಿರ್ತಕ್ಕಂಥದ್ದು. ಜೊತೆಗೆ ನೇಪಾಳದ ವಿಶ್ವಮಲ್ಲ ಅರಸರು ಪೀಠಕ್ಕೆ ಭೂದಾನ ಮಾಡಿರ್ತಕ್ಕಂಥ ದಾನ ಶಾಸನಗಳು ಇವತ್ತಿಗೂ ಪೀಠದಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದ್ದಾವೆ. ಹೀಗೆ ಕಾಶಿ ಮಹಾಪೀಠ ಪರಂಪರೆಯಿಂದ ಯುಗ ಯುಗದ ಪರಂಪರೆಯನ್ನು ಹೊಂದಿದ್ರು ಕೂಡ ಇವತ್ತು ಬಹಳಷ್ಟು ಜನರು ಐತಿಹಾಸಿಕ ದಾಖಲೆಗಳನ್ನು ಕೇಳ್ತಾ ಇರೋದ್ರಿಂದ ಕ್ರಿಸ್ತ ಶಕ ಐದುನೂರ ಎಪ್ಪತ್ನಾಲ್ಕರಿಂದ ಪೀಠದ ಐತಿಹಾಸಿಕ ದಾಖಲೆಗಳು ಕಾಶಿ ಪೀಠದಲ್ಲಿ ಇವತ್ತ ಅತ್ಯಂತ ಪ್ರಸಿದ್ಧವಾಗಿ ನೋಡ್ಲಿಕ್ಕೆ ಸಿಕ್ಕತಕ್ಕಂಥವುಗಳು. ಒಂದು ಕೋರ್ಟಿನ ವ್ಯಾಜ್ಯದಲ್ಲಿ ಅಲಹಾಬಾದ್ ಹೈಕೋರ್ಟಿನ ಮುಖಾಂತರವಾಗಿ ಹತ್ತೊಂಬತ್ ನೂರ ಇಪ್ಪತ್ತೈದು ಇಪ್ಪತ್ತಾರು ಸಂದರ್ಭದೊಳಗ ಅವೆಲ್ಲ ದಾನ ಪತ್ರಗಳು ಪ್ರಮಾಣಿತವಾಗಿ ಅನುವಾದಗೊಂಡು ಕಾಶಿ ಪೀಠಕ್ಕೆ ವಿಜಯ ಆದದ್ದನ್ನ ನಾವೆಲ್ಲ ನೋಡ್ಕೊಂಡು ಬರ್ತಾ ಇದ್ದೇವೆ. ಹೀಗೆ ಕಾಶಿ ಪೀಠದ ಪರಂಪರೆ ಅಖಂಡವಾದ ಪರಂಪರೆ, ಅನೂಚಾನವಾಗಿ ಬಂದಿರತಕ್ಕಂಥ ಪರಂಪರೆ ಮತ್ತು ವಿದ್ವಾಂಸರ ತಪಸ್ವಿಗಳ ಪರಂಪರೆ. ಇಂಥ ಈ ಪರಂಪರೆಯನ್ನ ಇವತ್ತ ಗುರುಗಳ ಕೃಪೆಯಿಂದ ಅದು ಅಖಂಡವಾಗಿ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಇಂಥ ಕಾಶಿ ಮಹಾಪೀಠದಲ್ಲಿ ಇವತ್ತೇನು ನಾವು ವ್ಯಾಖ್ಯಾನಕ್ಕೆ, ಉಪದೇಶಾಮೃತಕ್ಕೆ ಅಧಿಕೃತವಾಗಿ ಮಾಡಿಕೊಂಡಿರ್ತಕ್ಕಂಥ ಇಬ್ಬರು ಜಗದ್ಗುರುವರನ್ನ ಆರಿಸಿಕೊಳ್ಳೋದಾಗಿದೆ. ಅಲ್ಲಿ ಒಬ್ಬರು ವೀರಭದ್ರ ಶಿವಾಚಾರ್ಯರು, ಇನ್ನೊಬ್ರು ವಿಶ್ವೇಶ್ವರ ಶಿವಾಚಾರ್ಯ ಮಹಾಸನ್ನಿಧಿಯವರು. ಇವರ ಸಂಪೂರ್ಣ ಜೀವನದ ಬಗ್ಗೆ ನಮ್ಮ ಗುರುಸಿದ್ಧ ಮಣಿಕಂಠ ಶಿವಾಚಾರ್ಯ ಸ್ವಾಮಿಗಳವರು ಜನ್ಮ, ವಿದ್ಯಾಭ್ಯಾಸ, ಉಚ್ಚ ಶಿಕ್ಷಣ, ಕಾಶಿ ಪೀಠದ ಪಟ್ಟಾಭಿಷೇಕ, ಅವ್ರು ಮಾಡಿರ್ತಕ್ಕಂಥ ಎಲ್ಲ ಕಾರ್ಯಗಳ ಬಗ್ಗೆ ಅವರು ಎಳೆ ಎಳೆಯಾಗಿ ಸುಂದರವಾಗಿ ನಿಮಗೆಲ್ಲ ಹೇಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅವರ ಮಾತೃಭಾಷೆ ತೆಲುಗು, ಆದ್ರೆ ಅವರು ಮರಾಠಿಯನ್ನ, ಕನ್ನಡವನ್ನ, ಹಿಂದಿಯನ್ನ ಕರಗತ ಮಾಡಿಕೊಂಡು ಇವತ್ತು ನಾಲ್ಕು ಭಾಷೆಗಳಲ್ಲಿ ಸಮಾನವಾದ ಸ್ಥಿತಿಯಲ್ಲಿ ಮಾತಾಡ್ತಕ್ಕಂಥ ಒಂದು ಯೋಗ್ಯತೆಯನ್ನ ಪಡ್ಕೊಂಡಿದ್ದಾರೆ ಅಂತ ತಿಳ್ಕೊಂಡೇ ನಮ್ಮ ಮಠದ ಗಂಗಾಧರ್ ಅವರು ಅವ್ರ ಕಡೆಯಿಂದನೇ ಪ್ರವಚನ ಮಾಡಿಸ್ಬೇಕಂತಕ್ಕಂತಹ ಅಭಿಲಾಷ ಹೊಂದಿದ್ದಕ್ಕೆ ಅವರ ಪ್ರವಚನ ಮಾಡ್ಲಿಕ್ಕೆ ಒಪ್ಪಿಕೊಂಡಿದ್ದಾರೆ. ವಿಶೇಷವಾಗಿ ಇದು ವಿದ್ವತ್ತಿನ ಪೀಠ, ಜ್ಞಾನಪೀಠ ಅಂತ ಕರೆಸಿಕೊಳ್ಳುತ್ತದೆ. ಹಿಂದಿನ ಎಲ್ಲಾ ಪೀಠಾಚಾರ್ಯರು ಕೂಡ ಬಹಳ ದೊಡ್ಡ ಘನ ವಿದ್ವಾಂಸರಿದ್ರು, ಅದರಲ್ಲಿ ಎರಡು ಮಾತೇ ಇಲ್ಲ. ಜೊತೆಗೆ ಕಾಶಿ ಪೀಠದೊಳಗ ಕಾಶಿ ಒಬ್ರಕ್ಕಿಂತೊಬ್ಬರು ಮಿಗಿಲಾಗಿರ್ತಕ್ಕಂಥ ಪಂಡಿತರು ಕಾಶಿ ಪೀಠಕ್ಕೆ ಬರ್ಬೇಕಾದ್ರೆ ಪೀಠಾಚಾರ್ಯ ವಿದ್ವಾಂಸರಿದ್ದು ವಿದ್ವಾನೇವ ವಿಜಾನಾತಿ ವಿದ್ವಜ್ಜನ ಪರಿಶ್ರಮ. ವಿದ್ವಾಂಸರನ್ನ ಗುರುತಿಸಬೇಕಾದ್ರೆ ವಿದ್ವಾಂಸರೇ ಬೇಕಾಗ್ತದ. ಆ ರೀತಿಯಾಗಿ ಕಾಶಿಯಲ್ಲಿರ್ತಕ್ಕಂಥ ಅನೇಕ ಮಹಾಮಹೋಪಾಧ್ಯಾಯರು, ವಿಶೇಷವಾಗಿ ಪಂಡಿತ ಶಿವಕುಮಾರ ಮಿಶ್ರ ಅಂತಕ್ಕಂಥವ್ರು, ನಮ್ಮ ಜಗದ್ಗುರು ರಾಜೇಶ್ವರ ಶಿವಾಚಾರ್ಯ ಮಹಾಸನ್ನಿಧರ ಕಾಲದವರವರು. ಬಹುತೇಕ ಶಿವಕುಮಾರ್ ಮಿಶ್ರರನ್ನ ಕಾಶಿ ಪಂಡಿತರು ದ್ವಿತೀಯ ವಿಶ್ವನಾಥ ಅಂತ ಕರೀತಾ ಇದ್ರು. ಅಂದ್ರೆ ನಡೆದಾಡುವ ವಿಶ್ವನಾಥ, ಮಾತನಾಡುವ ವಿಶ್ವನಾಥ, ಸುಳಿದಾಡುವ ಶಿವ ಅಂತಕ್ಕಂಥ ಭಾವದಲ್ಲಿ ಕರೀತಾ ಇದ್ರು. ಅಂತಹ ದೊಡ್ಡ ವಿದ್ವಾಂಸರು ಕಾಶಿ ಪೀಠದ ರಾಜೇಶ್ವರ ಶಿವಾಚಾರ್ಯ ಬಹಳ ಭಕ್ತಿಯಿಂದ ಶಿವರಾತ್ರಿಗೊಮ್ಮೆ ಕರೆಸ್ತಾ ಇದ್ರು. ಆಗಾಗ ಬಂದು ಕೂಡ ಮಾತಾಡಿ ಹೋಗ್ತಾ ಇದ್ರು. ಒಂದು ಸಾರಿ ಉದರ ಶೂಲೆಯಿಂದ, ಹೊಟ್ಟೆ ನೋವಿನಿಂದ ಕಾಶಿ ಪೀಠಕ್ಕೆ ಅವ್ರು ಬಂದಿರಂಗಿಲ್ಲ. ಅವಾಗ ಯಾಕೆ ಬಂದಿಲ್ಲ ಪಂಡಿತರಂತ ತಿಳ್ಕೊಂಡು ಕಳಿಸ್ಕೊಟ್ಟಾಗ ಅವರು ಉದರ ಶೂಲೆಯಿಂದ ಮಲಕಿದ್ದಾರಂತಕ್ಕಂಥದ್ದು ಗುರುತಾದಾಗ ಜಗದ್ಗುರು ರಾಜೇಶ್ವರ ಶಿವಾಚಾರ್ಯರು ಅವರಿಗೆ ಇಲ್ಲಿ ಜಂಗಮ ರಾಜ ಜಂಗಮ ರಾಜ ಅಂತ ಕರಿತಾರೆ ಕಾಶಿಯಲ್ಲಿ. ಬಹಳ ದೊಡ್ಡ ಉದಾರಿಗಳು. ಯಾರೇ ಯಾವುದೇ ಬಡತನದ ಸಮಸ್ಯೆಯನ್ನು ತೆಗೆದುಕೊಂಡು ಬಂದ್ರೆ ಅವರಿಗೆ ಹೇರಳವಾಗಿ ಕೊಟ್ಟು ಸಂತೋಷವಾಗಿ ಕಳಿಸ್ತಾ ಇದ್ದದಕ್ಕೆ ಅವ್ರು ಜಂಗಮ ರಾಜ ಅಂತ ಕರೀತಾ ಇದ್ರು. ಬಹಳ ದೊಡ್ಡ ಲಿಂಗ ಪೂಜಾ ನಿಷ್ಠರವರು.
ಅವರು ತಮ್ಮ ಲಿಂಗ ಪೂಜೆಯನ್ನು ಮಾಡಿ ಏರಿಸಿರುವಂತಹ ಪ್ರಸಾದ ಪತ್ರಿಗಳನ್ನ, ಬಿಲ್ಲು ಪತ್ರಿಗಳನ್ನ ಮಂತ್ರಿಸಿ ಶಿವಕುಮಾರ್ ಮಿಶ್ರ ಕಳಿಸಿಕೊಡ್ತಾರೆ. ಇದನ್ನ ನೀವು ಸೇವನಾ ಮಾಡ್ರಿ, ನಿಮ್ಮ ಉದರ ಶೂಲ ಎಲ್ಲ ವಾಸಿ ಆಗತ್ತಂತ ತಿಳ್ಕೊಂಡು. ಅವಾಗ ಅದೇ ಭಕ್ತಿಯಿಂದ ಅವರ ಬಿಲ್ಲು ಪತ್ರವನ್ನ ಸ್ವೀಕಾರ ಮಾಡ್ತಾರೆ, ಪ್ರಸಾದವನ್ನ, ಶಿವ ನಿರ್ಮಾಲ್ಯವನ್ನ. ಒಂದೇ ದಿವಸದಲ್ಲಿ ಅತ್ಯಂತ ಆರಾಮಾಗಿ ಎದ್ದುಕೊಂಡಿರ್ತಾರೆ. ಮರುದಿವಸ ಬಂದ್ ಭೇಟಿ ಹಾಕ್ತಾರೆ. ಬುದ್ಧಿ, ತಾವು ಬಿಲ್ಲು ಪತ್ರಿ ಕಳಿಸ್ಕೊಟ್ರಿ, ಪರಂತು ಆ ಬಿಲ್ಲು ಪತ್ರಿಲಿ ಈ ಶಕ್ತಿ ಎಲ್ಲಿಂದ ಬಂತು? ನಾನು ಎಷ್ಟೇ ಉಪಚಾರ ಮಾಡಿಕೊಂಡ್ರು ಕೂಡ ದೂರ ಆಗದಿರ್ತಕ್ಕಂಥ ಉದರ ಶೂಲೆ ನಿಮ್ಮ ಬಿಲ್ಲು ಪತ್ರೆಯನ್ನು ಸೇವನೆ ಮಾಡಿದ ಮಾತ್ರಕ್ಕ ದೂರ ಆಯ್ತಲ್ಲ ಅಂತಂದಾಗ ಅವ್ರು ಹೇಳ್ತಾರ, ಅದು ನಮ್ಮ ಇಷ್ಟಲಿಂಗ ಪೂಜೆಗೆ ಅರ್ಪಿಸಿರ್ತಕ್ಕಂಥ ಬಿಲ್ಲು ಪತ್ರೆ ಅಂತಂದ್ರ ಅವ್ರು. ನಮ್ಮದು ಇಷ್ಟಲಿಂಗ ಅಂದ್ರೇನು? ಇಷ್ಟಾರ್ಥವನ್ನು ಕೊಡ್ತಕ್ಕಂಥ ಲಿಂಗ ಇದು. ನಾವು ಯಾವುದೇ ಸಂಕಲ್ಪ ಮಾಡಿ ಪೂಜೆ ಮಾಡಿದ ಸಂಕಲ್ಪ ಈಡೇರಿಸ್ತಕ್ಕಂಥ ಲಿಂಗ. ಅದಕ್ಕೆ ನಮ್ಮ ನಿಮ್ಮ ಉದರ ಶೂಲೆ ದೂರ ಆಗ್ಬೇಕು, ನಿಮಗೆ ಶೀಘ್ರವೇ ಆರೋಗ್ಯ ಪ್ರಾಪ್ತಿಯಾಗಬೇಕಂತಕ್ಕಂಥ ಸಂಕಲ್ಪ ಮಾಡಿ ಇಷ್ಟಲಿಂಗಕ್ಕೆ ಅರ್ಪಣೆ ಮಾಡಿರ್ತಕ್ಕಂಥ ಪ್ರಸಾದ ಪತ್ರಿಯನ್ನು ನೀವು ನಾವು ಕಳಿಸ್ಕೊಟ್ಟಿದ್ದು ಅಂತ ಹೇಳಿದಾಗ ಅವಾಗ ಇಷ್ಟಲಿಂಗದ ಬಗ್ಗೆ ಬಹಳ ಭಕ್ತಿ ಅವ್ರಿಗೆ. ಅವ್ರಿಗೆ ನಮಗದನ್ನ ತೋರಿಸ್ರಿ, ನಾವ್ ಅದನ್ನ ನೋಡ್ಬೇಕು ಅಂತ ತಿಳ್ಕೊಂಡು ಅಪೇಕ್ಷೆ ಪಟ್ಟಾಗ ಜಗದ್ಗುರುವರು ಹೇಳ್ತಾರೆ, ಹಂಗ ಅದನ್ನ ಯಾವಾಗ ಬೇಕಾದ್ ತೋರ್ಸ್ಲಿಕ್ ಬರಂಗಿಲ್ಲ, ನೀವು ಬೇಕಾದ್ರೆ ಒಂದ್ಸಲ ಪೂಜೆಯಲ್ಲಿ ಬರ್ರಿ, ಲಿಂಗ ಪೂಜೆ ನೋಡ್ಬೋದು ಅಂತ ತಿಳ್ಕೊಂಡು ಹೇಳಿ ಅವಾಗ ಅವ್ರನ್ನ ಲಿಂಗ ಪೂಜೆ ಕರೆಸಿ ಅವ್ರಿಗೆ ಆಶ್ರಮದಲ್ಲಿ ಕೂಡಿಸಿ ತಾವು ಮಾಡ್ತಕ್ಕಂಥ ಲಿಂಗ ಪೂಜೆಯಲ್ಲಿ ಪಾಲ್ಗೊಳಿಸ್ತಾರೆ. ಅವಾಗ ಅವ್ರಿಗೆ ಒಂದು ಭಕ್ತಿ ಆಗತ್ತೆ, ನನಗೆ ಇಷ್ಟಲಿಂಗದ ಬಗ್ಗೆ ಇಷ್ಟೊಂದು ನನಗೆಲ್ಲ ಅನುಭವ ಆಗಿದೆ, ಅದಕ್ಕೆ ಇದ್ರ ಬಗ್ಗೆ ಏನಾದ್ರೂ ಒಂದು ಪುಸ್ತಕ ಬರಿಬೇಕಾಗತ್ ನನಗೆ ಅನಿಸ್ತದ, ಅದಕ್ಕೆ ತಾವು ಆದೇಶ ಮಾಡ್ಬೇಕಂತಂದಾಗ ಅವ್ರು ಹೇಳ್ತಾರ, ಅವರು ನಂದಿಕೇಶ್ವರ ಶಿವಾಚಾರ್ಯ ಅಂತಕ್ಕಂಥ ದೊಡ್ಡ ಪಂಡಿತರು ಲಿಂಗಧಾರಣ ಚಂದ್ರಿಕಾ ಅಂತಕ್ಕಂಥ ಗ್ರಂಥವನ್ನು ಬರೆದಿದ್ದಾರೆ. ಅದು ಮೂಲ ಗ್ರಂಥ ಬಹಳ ಕಠಿಣವಾಗಿರ್ತಕ್ಕಂಥದ್ದು. ವೇದ, ಆಗಮ, ಪುರಾಣ, ಇತಿಹಾಸಗಳ ಮೂಲಕವಾಗಿ ಇಷ್ಟಲಿಂಗವನ್ನು ದೇ ಜಗತ್ತಿನೊಳಗೆ ತಮ್ಮ ತಮ್ಮ ಇಷ್ಟ ದೇವರನ್ನ ಪೂಜೆ ಮಾಡ್ತಕ್ಕಂಥವ್ರು ಕೋಟಿ ಗಂಟ್ಲೆ ಜನ ಇದ್ದಾರೆ. ಬೇರೆ ಬೇರೆ ಸಂಪ್ರದಾಯದವ್ರು ತಮ್ಮ ಇಷ್ಟವನ್ನ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾರೆ. ಆದರೆ ತನ್ನ ಇಷ್ಟವನ್ನ, ಇಷ್ಟ ದೇವರನ್ನ, ಇಷ್ಟಲಿಂಗವನ್ನ ಸದಾ ದೇಹದ ಮೇಲೆ ಧರಿಸಿಕೊಂಡು ಎಂದೂ ದೇಹದಿಂದ ಅಗಲಿಸಲಾರದ ಹಾಗೆ ಅದನ್ನ ದೇಹದ ಮೇಲೆ ಇಟ್ಟುಕೊಂಡು ಪೂಜೆ ಮಾಡ್ತಕ್ಕಂಥವ್ರು ಕೇವಲ ವೀರಶೈವರು ಮಾತ್ರ. ಅದಕ್ಕೆ ಇಂಥ ಒಂದು ಪರಂಪರೆ ಗ್ರಂಥ ಇದೆ ಅಂದ್ಮೇಲೆ ಅದನ್ನು ಕೊಡ್ರಿ ಅಂತ ತಿಳ್ಕೊಂಡು ಹೇಳಿ ಇಸ್ಕೊಂಡು ಹೋಗ್ತಾರೆ. ಆ ಗ್ರಂಥದ ಮೇಲೆ ಶರದ್ ವ್ಯಾಖ್ಯಾ ಅನ್ನುವಂಥ ವ್ಯಾಖ್ಯಾನವನ್ನು ಬರೀತಾರೆ. ಅದು ಲಿಂಗಧಾರಣ ಚಂದ್ರಿಕಾ. ಚಂದ್ರಿಕಾ ಅಂತಂದ್ರೆ ಬೆಳದಿಂಗಳು ಅಂತ ಅರ್ಥ. ಅದು ಲಿಂಗ ಧಾರಣೆ ಅಂತಕ್ಕಂಥ ಬೆಳದಿಂಗಳ ಗ್ರಂಥಕ್ಕೆ ಶರದ್ ವ್ಯಾಖ್ಯಾ. ಶರದ್ ವ್ಯಾಖ್ಯಾ ಅಂದ್ರೆ
ಎಮ್ ಎಲ್ ಎ ಜೊತೆಗೆ ಇರ್ತಾನೆ. ಯಾವ
ಅವಾಗ ಬೆಳದಿಂಗಳ ಹೆಂಗ ಸ್ಪಷ್ಟವಾಗಿ ತೋರುತ್ತಲ್ಲ, ಹಾಗೆ ಗ್ರಂಥದ ಸಂಶಯಾತ್ಮಕವಾಗಿರ್ತಕ್ಕಂಥ ಮೋಡಗಳನ್ನು ದೂರ ಮಾಡಿ ಪ್ರತಿಯೊಂದಕ್ಕೂ ನಂದಿಕೇಶ್ವರ ಶಿವಾಚಾರ್ಯ ಉಪದೇಶಕ್ಕ ಕೊಟ್ಟಿರ್ತಕ್ಕಂಥ ವೇದ ಮಂತ್ರಗಳಿಗೆ ಸರಿಯಾಗಿ ಅರ್ಥವನ್ನು ಮಾಡಿ ಆ ಗ್ರಂಥಕ್ಕೆ ವ್ಯಾಖ್ಯಾನವನ್ನು ಬರೆದ್ರು. ಇವತ್ತು ಕಾಶಿಯೊಳಗ ಲಿಂಗಧಾರಿಕೆಯ ಮೇಲೆ ಶಿವಕುಮಾರ ಶಾಸ್ತ್ರಿಗಳವರ ಆ ಗ್ರಂಥ ಇವತ್ತು ಜಗನ್ಮಾನ್ಯವಾಗಿರ್ತಕ್ಕಂಥದ್ದು. ಹೀಗೆ ರಾಜೇಶ್ವರ ಶಿವಾಚಾರ್ಯ ಮಹಾಸನ್ನಿಧಿಯವರು ಇಲ್ಲಿರ್ತಕ್ಕಂಥ ಪಂಡಿತರ ಮೇಲೆ ತಮ್ಮ ಲಿಂಗ ಪೂಜೆಯ ಪ್ರಭಾವವನ್ನು ಬೀರಿ ಆ ಪಂಡಿತರು ತಾವಾಗಿಯೇ ಈ ಸಿದ್ಧಾಂತ ಪರವಾಗಿರ್ತಕ್ಕಂಥ ಗ್ರಂಥಗಳ ಮೇಲೆ ವ್ಯಾಖ್ಯಾನವನ್ನು ಬರೆದು ಅದಕ್ಕಿನ್ನೂ ಹೆಚ್ಚು ಪುಷ್ಟಿ
ಬುದ್ಧಿ ಮ್ಯೂಟ್ ಆಗಿದೆ ಬುದ್ಧಿ.
ರಾಜೇಶ್ವರ ಶಿವಾಚಾರ್ಯ ಭಗವತ್ಪಾದರು ಈ ಪೀಠ ಪರಂಪರೆ ಅತ್ಯಂತ ತಪಸ್ವಿಗಳವರು. ಅವರ ಮುಖಾಂತರ ಇವತ್ತು ವಿದ್ವಾಂಸರ ಮೇಲೆ ಪ್ರಭಾವ ಬೀರಿ ಆ ಲಿಂಗಧಾರಣ ಚಂದ್ರಿಕಾ ಅನ್ನುವಂಥದ್ದು ಇವತ್ತ ಜಗತ್ ಪ್ರಸಿದ್ಧವಾಗಲಿಕ್ಕೆ ಕಾರಣೀಭೂತವಾಗಿರ್ತಕ್ಕಂಥದ್ದು. ಹೀಗೆ ಈ ಪೀಠ ಪರಂಪರೆ ಜಗದ್ಗುರು ಪ್ರಥಮ ವೀರಭದ್ರ ಶಿವಾಚಾರ್ಯ ಇರ್ಬೋದು, ರಾಜೇಶ್ವರ ಶಿವಾಚಾರ್ಯ ಇರ್ಬೋದು, ಇವರೆಲ್ಲರೂ ಕೂಡ ತಮ್ಮ ತಮ್ಮ ಕಾಲಕ್ಕ ಆ ಭಾಗದ ಆಗಿನ ಕಾಲದಲ್ಲಿ ರಾಜ ಮಹಾರಾಜರಿಂದ ಪೂಜೆಗೊಂಡಿರ್ತಕ್ಕಂಥ ಮಹಾಪೀಠ ಇದು. ನಿಮಗೆಲ್ಲ ಗುರ್ತಿದ್ದ ಹಾಗೆ ಹಿಂದೂ ಪರಂಪರೆಯ ರಾಜ ಮಹಾರಾಜರು, ಮೈಸೂರಿನ ಮಹಾರಾಜರು, ರೇವಾ ಮಹಾರಾಜರು, ನೇಪಾಳದ ಮಹಾರಾಜರು, ಕಾಶಿ ಮಹಾರಾಜರು, ಇಷ್ಟೇ ಅಲ್ಲ, ಮುಸಲ್ಮಾನರ ಶಾಸನ ಕಾಲದೊಳಗ ಔರಂಗಜೇಬ, ಅಕ್ಬರ, ಶಹಜಹಾನ್
ಮುಂತಾದ ಎಲ್ಲ ಚಕ್ರವರ್ತಿಗಳು ಕೂಡ ಈ ಪೀಠ ಪರಂಪರೆಯ ಮಹತ್ವವನ್ನು ಅರಿತು ದಾನ ಕೊಟ್ಟಿರ್ತಕ್ಕಂಥ ದಾನ ಪತ್ರಗಳನ್ನು ಇವತ್ತು ಕೂಡ ನೋಡ್ಲಿಕ್ಕೆ ಸಾಧ್ಯವಾಗ್ತದೆ.
ಅಂತ ಹೆಸರಿನಿಂದ ಪ್ರಸಿದ್ಧವಾಗಿದೆ. ಇದು ಜಂಗಮರ ನಿವಾಸ ಸ್ಥಾನವಾಗಿರೋದ್ರಿಂದ ಜಂಗಮ ಅಂದ್ರೇನು? ತಾನು ಶಿವಜ್ಞಾನವನ್ನು ಮಾಡಿಕೊಂಡು ಜಗತ್ತೆಲ್ಲವನ್ನು ಕೂಡ ಶಿವಜ್ಞಾನಿಗಳನ್ನು ಮಾಡ್ಲಿಕ್ಕೆ ಉಪದೇಶ ಮಾಡ್ತಕ್ಕಂತ ಮಹಾಜ್ಞಾನಿಗೆ ನಾವು ಜಂಗಮ ಅಂತ ಕರಿತೀವಿ. ಅದಕ್ಕ ಜಾನಂತ್ಯತಿಶಯಾದ್ಯೇತು ಶಿವಂ ವಿಶ್ವ ಪ್ರಕಾಶಕಂ ಸ್ವಸ್ವರೂಪತೆಯ ತೇತು ಜಂಗಮ ಇತಿ ಕೀರ್ತಿತಾ. ಜಗತ್ತನ್ನೇ ಬೆಳಗುವಂತಕ್ಕಂತ ಪರಶಿವ ಪರಮಾತ್ಮನನ್ನ ತನ್ನ ಆತ್ಮರೂಪವನ್ನಾಗಿ ತಿಳ್ಕೊಂಡು ಜಗತ್ತಿಗೆ ಜ್ಞಾನೋಪದೇಶಕ್ಕಂತ ಸ್ಥಾನ ಅಂತ ತಿಳ್ಕೊಂಡು ಜಂಗಮವಾಡಿ ಜಂಗಮವಾಡಿ ಅಂತ ಕರ್ಕೊಂಬಂದಿದ್ದಾರೆ. ಹೀಗ ಜ್ಞಾನ ಸಿಂಹಾಸನಕ್ಕೆ ಇವತ್ತು ಜಂಗಮವಾಡಿ ಅಂತಕ್ಕಂಥ ಪರೆ ಹೆಸರು ಬರ್ಲಿಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ಇನ್ನೂ ಒಂದು ಅರ್ಥದಲ್ಲಿ ದ್ವಾಪರ ಯುಗದ ಜಗದ್ಗುರು ವಿಶ್ವಕರ್ಣ ಶಿವಾಚಾರ್ಯರು ಆಗಿನ ಕಾಲದೊಳಗೆ ಅತ್ಯಂತ ಕ್ರೋಧಿಯಾಗಿರ್ತಕ್ಕಂಥ ದೂರ್ವಾಸ ಮಹರ್ಷಿಗೆ ಅವನ ಕಡುಕೋಪವನ್ನು ದೂರು ಮಾಡಿ ಅವನಿಗೆ ಜ್ಞಾನಾಮೃತವನ್ನು ಉಣಿಸಿ ಅವನ ಕ್ರೋಧವನ್ನ ಶಾಂತ ಮಾಡಿರ್ತಕ್ಕಂಥ ಮಹಾಪೀಠ ಅಂದ್ರೆ ಇದು ಕಾಶಿ ಜ್ಞಾನ ಸಿಂಹಾಸನ ಮಹಾಪೀಠ ಅಂತ ಕರೆಸ್ಕೊಂಡ್ ಬರ್ತದ. ಹೀಗೆ ಕಾಶಿಯ ಮತ್ತು ಕಾಶಿ ಪೀಠದ ಮಹಿಮೆ ಅದು ಅಪಾರವಾಗಿರ್ತಕ್ಕಂಥದ್ದು. ಯೋಗಾಯೋಗ ನಮ್ಮ ಸಮಾಜದ ಒಂದು ಸುದೈವ ಏನಪ್ಪಾ ಅಂತಂದ್ರೆ, ಒಂದು ಪೀಠ ಉತ್ತರದ ಹಿಮಾಲಯದಲ್ಲಿದೆ, ಕೇದಾರ ಪೀಠ ಅನ್ನುವಂಥದ್ದು. ಕಾಶಿ ಪೀಠ ಉತ್ತರ ಪ್ರದೇಶದ ಗಂಗಾನದಿ ದಂಡೆ ವಿಶ್ವನಾಥನ ಸಾನ್ನಿಧ್ಯದಲ್ಲಿದೆ. ಇನ್ನೊಂದು ಉಜ್ಜಯಿನಿ ಮಹಾಪೀಠ, ಅದು ಅವಂತಿಕಾ ಉಜ್ಜಯಿನಿಯ ಶಿಪ್ರಾ ನದಿಯ ದಂಡೆ ಮೇಲೆ ಇರತಕ್ಕಂಥದ್ದು. ಅನಂತರದಲ್ಲಿ ಈಗ ಉಜ್ಜಯಿನಿ ಬಳ್ಳಾರಿ ಜಿಲ್ಲೆ ಸ್ಥಳಾಂತರವಾಗಿರ್ತಕ್ಕಂಥದ್ದು. ಶ್ರೀಶೈಲ ಜ್ಯೋತಿರ್ಲಿಂಗದ ಮಲ್ಲಿಕಾರ್ಜುನ ಸಾನ್ನಿಧ್ಯದಲ್ಲಿ ಶ್ರೀಶೈಲ ಪೀಠ ಮತ್ತು ರಂಭಾಪುರಿ ಪೀಠ ಅಂತಕ್ಕಂಥ ಹೀಗೆ ಐದು ಮಹಾಪೀಠಗಳು ಇವತ್ತು ರಾಷ್ಟ್ರೀಯ ಮಹಾಪೀಠ ಅಂತ ಕರೆಸಿಕೊಳ್ತವೆ. ಅಂದ್ರೆ ಕರ್ನಾಟಕ, ತೆಲಂಗಾಣ, ಮಧ್ಯಪ್ರದೇಶ, ಉತ್ತರ ಪ್ರದೇಶ ಮತ್ತು ಉತ್ತರಾಂಚಲ ಪ್ರದೇಶ, ಹೀಗೆ ಇಡೀ ರಾಷ್ಟ್ರವನ್ನೇ ವ್ಯಾಪಿಸಿಕೊಂಡು ರಾಷ್ಟ್ರದ ಸಮಸ್ತ ಜನರಿಗೆ, ಸಾಮಾನ್ಯವಾಗಿ ಜಗದ್ಗುರು ಪಂಚಾಚಾರ್ಯರು ಭೂಲೋಕಕ್ಕೆ ಅವತಾರ ಮಾಡೋ ಕಾಲಕ್ಕೆ ಶಿವ ಅವರಿಗೆ ಒಂದು ಉಪದೇಶ ಮಾಡ್ತಾನೆ, ಸರ್ವೇಷಾಂ ಹಿತಕಾರಕಂ, ಜಗತ್ತಿನ ಸಮಸ್ತ ಮಾನವರ ಕಲ್ಯಾಣಕ್ಕಾಗಿ ನೀವು ಧರ್ಮವನ್ನು ಸ್ಥಾಪನೆ ಮಾಡ್ಬೇಕಂತಕ್ಕಂಥ ಆದೇಶ ಮಾಡ್ತಾನೆ. ಅದಕ್ಕೆ ವೀರಶೈವ ಧರ್ಮ ಅಂತಂದ್ರೆ ಒಂದು ವರ್ಗ, ಒಂದು ಸಂಪ್ರದಾಯಕ್ಕೆ ಸೀಮಿತವಾಗಿರ್ತಕ್ಕಂಥಲ್ಲ, ಜಗತ್ತಿನ ಸಮಸ್ತ ಮಾನವರನ್ನ ಅದು ವರ್ಣ ಆಶ್ರಮಗಳ ಭೇದ ಭಾವವನ್ನು ಮಾಡ್ಲಾರ್ದೆ ಸರ್ವರನ್ನೂ ಉದ್ಧಾರ ಮಾಡ್ತಕ್ಕಂಥ ಶ್ರೇಷ್ಠವಾದ ಮಣೆಯನ್ನು ಹೊತ್ತಿಕೊಂಡಿರ್ತಕ್ಕಂಥ ಧರ್ಮ ಅಂದ್ರೆ ಅದು ವೀರಶೈವ ಧರ್ಮ, ಸನಾತನ ವೀರಶೈವ ಧರ್ಮ ಅಂತ ಕರೆಸಿಕೊಳ್ತದೆ. ಅದು ಜನರಿಗೆ ಆನ್ಲೈನ್ ಮುಖಾಂತರ ಕಾಶಿಪೀಠದಿಂದ ವಿವಿಧ ವಿದ್ವಾಂಸರ ಸಹಕಾರ ತಗೊಂಡು ಮುಖಾಂತರ ಮತ್ತು ವಿದ್ವಾಂಸರ ಮುಖಾಂತರ ಪಳಗಿದ ಅನೇಕ ಮಹಿಳೆಯರ ಮುಖಾಂತರವಾಗಿ ಆ ಸಿದ್ಧಾಂತ ಶಿಖಾಮಣಿಯನ್ನ ಲಕ್ಷಾಂತರ ಜನರಿಗೆ, ದೇಶ ದೇಶ ಅಷ್ಟಲ್ಲ ವಿದೇಶದ ಎಲ್ಲ ಜನರಿಗೆ ಕೂಡ ಒಂದು ಕಲಿಸ್ಬೇಕಂತಕ್ಕಂಥ ಸಂಕಲ್ಪವನ್ನು ಮಾಡಿದ್ವಿ. ಆದಷ್ಟು ಬೇಗನೆ ಆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ. ಅದರಲ್ಲಿ ಕೂಡ ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ಹೆಸರುಗಳನ್ನು ನೋಂದಾಯಿಸಿ ಅದನ್ನು ಕಲಿಬೇಕು. ಈ ಸಿದ್ಧಾಂತ ಶಿಖಾಮಣಿಯ ಪ್ರಶಿಕ್ಷಣ ಏನದಲ್ಲ, ಇದು ಸಂಪೂರ್ಣ ಉಚಿತವಾಗಿರ್ತದೆ. ಎಲ್ಲಾ ಧರ್ಮದವ್ರಿಗೆ ಕೂಡ ಅದರಲ್ಲಿ ಪ್ರವೇಶ ತೆಗೆದುಕೊಳ್ಳಲಿಕ್ಕೆ ಅವಕಾಶ ಇರ್ತದೆ. ಅದರ ಪ್ರಯೋಜನವನ್ನ ನೀವೆಲ್ಲರೂ ಮಾಡ್ಕೋಬೇಕಂತಕ್ಕಂಥ ಮಾತನ್ನು ತಿಳಿಸಿ, ಐಕ್ಯತಾ ಮಂಡಳಿ ಎಲ್ಲ ಪದಾಧಿಕಾರಿಗಳಿಗೆ, ಪ್ರಾಸ್ತಾವಿಕ ಪ್ರವಚನ ಮಾಡಿರ್ತಕ್ಕಂಥ ಜಾಲಹಳ್ಳಿಯ ಶ್ರೀಗಳವರಿಗೆ, ಪ್ರತಿನಿತ್ಯದ ಉಪದೇಶಾಮೃತವನ್ನು ಕೊಡ್ತಕ್ಕಂತಹ ಬಾರ್ಸಿ ದೈವಡ್ಕರ್ ಮಠದ ಗುರುಸಿದ್ಧ ಮಣಿಕಂಠ ಶಿವಾಚಾರ್ಯ ಸ್ವಾಮಿಗಳವರಿಗೆ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಎಲ್ಲ ಪ್ರತ್ಯಕ್ಷ ಶ್ರೋತೃಗಳಿಗೆ ಅನಂತ ಮಂಗಲಾಶೀರ್ವಾದವನ್ನು ತಿಳಿಸಿ ನಮ್ಮ ಅಲ್ಪವಾಗಿರ್ತಕ್ಕ.